ಹಿಂದೂ ಧರ್ಮದಲ್ಲಿ ನಾಲ್ಕು ಯುಗಗಳ ಬಗ್ಗೆ ಸಂಪೂರ್ಣವಾಗಿ ಹೇಳಲಾಗಿದೆ. ಯುಗಗಳು ನಾಲ್ಕು: ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ ಮತ್ತು ಕಲಿಯುಗ. ನಾವು ಪ್ರಸ್ತುತ ಕಲಿಯುಗದಲ್ಲಿ ಇದ್ದೀವಿ ಅನ್ನೋದು ಎಲ್ಲರಿಗೂ ತಿಳಿದಿರುವ ವಿಷಯ. ಶ್ರೀಕೃಷ್ಣ ಮುಂಚೆಯೇ ಹೇಳಿದ್ದಾನೆ, ತಾನು ತನ್ನ ಅವತಾರವನ್ನ ಮುಗಿಸಿದ ನಂತರ ತಕ್ಷಣ ಭೂಲೋಕದಲ್ಲಿ ಕಲಿಯುಗ ಪ್ರಾರಂಭವಾಗತ್ತೆ ಅಂತ. ಇನ್ನು ಕಲಿಯುಗದ ಬಗ್ಗೆ ಶ್ರೀಕೃಷ್ಣನು ಪಾಂಡವರಿಗೆ ವಿವರಿಸುತ್ತಾನೆ. ಕಲಿಯುಗದ ಕಾಲ ನಾಲ್ಕು ಲಕ್ಷದ ಮೂವತ್ತೆರಡು ಸಾವಿರ ವರ್ಷಗಳು. ಕಲಿಯುಗ ಪ್ರಾರಂಭವಾಗಿ ಕೇವಲ ಐದು ಸಾವಿರ ವರ್ಷಗಳು ಮಾತ್ರ ಆಗಿವೆ. ಅಂದ್ರೆ ಕಲಿಯುಗ ಅಂತ್ಯಗೊಳ್ಳಲು ಇನ್ನು ನಾಲ್ಕು ಲಕ್ಷದ ಇಪ್ಪತ್ತೇಳು ಸಾವಿರ ವರ್ಷ ಬೇಕಾಗಿದೆ. ಆ ನಂತರ ಸತ್ಯಯುಗ ಪ್ರಾರಂಭವಾಗತ್ತೆ. ಸತ್ಯಯುಗದ ಕಾಲ ಕಲಿಯುಗಕ್ಕೆ ನಾಲ್ಕು ಪಟ್ಟು ಜಾಸ್ತಿ ಇರುತ್ತೆ. ಅಂದ್ರೆ ನಾಲ್ಕು ಇಂಟು ನಾಲ್ಕು ಲಕ್ಷ ಮೂವತ್ತೆರಡು ಸಾವಿರ ವರ್ಷ ಅಂದ್ರೆ ಹದಿನೇಳು ಲಕ್ಷದ ಇಪ್ಪತ್ತೆಂಟು ಸಾವಿರ ವರ್ಷಗಳು. ಈ ಯುಗವನ್ನ ಬಂಗಾರದ ಯುಗ ಅಂತಾನೂ ಪುರಾಣಗಳಲ್ಲಿ ವರ್ಣಿಸುತ್ತಾರೆ. ಈ ಯುಗದಲ್ಲಿ ಮನುಷ್ಯನ ಆಯಸ್ಸು ಸುಮಾರು ಲಕ್ಷ ವರ್ಷಗಳು, ಎತ್ತರ ಮೂವತ್ತೆರಡು ಅಡಿಗಳು. ಈ ಯುಗದಲ್ಲಿ ಮನುಷ್ಯರು ವರ್ಷಾನುಗಟ್ಟಲೆ ತಪಸ್ಸು ಮಾಡಿ ದೇವರನ್ನ ಒಲಿಸಿಕೊಳ್ತಾರೆ. ತಪಸ್ಸು ಸಂಪಾದನೆ ಮಾಡಿದ ಆ ಮನುಷ್ಯರು ನೇರವಾಗಿ ದೇವರ ಹತ್ರ ಮಾತನಾಡ್ತಾರೆ. ಈ ಯುಗದಲ್ಲಿ ಎಲ್ಲರೂ ಒಳ್ಳೆಯವರೇ ಇರ್ತಾರೆ, ಕೆಟ್ಟವರು ಕೆಟ್ಟದ್ದು ಅನ್ನೋದು ಇರೋದಿಲ್ಲ. ಈ ಸತ್ಯಯುಗದಲ್ಲಿ ಪ್ರಜೆಗಳು ಯಾವ ತೊಂದರೆಯೂ ಇಲ್ಲದೆ ಸುಖ ಶಾಂತಿಯಿಂದ ಕಾಲ ಕಳೀತಾರೆ. ಸತ್ಯ ಮಾತ್ರ ನುಡಿತಾರೆ, ಸುಳ್ಳಿಗೆ ಇಲ್ಲಿ ಜಾಗ ಇಲ್ಲ. ಆಯುಧಗಳು ಇರೋದಿಲ್ಲ. ದ್ವೇಷ, ಸ್ವಾರ್ಥ, ಭಯ, ದುಃಖ ಅಂತವುಗಳು ಕೂಡ ಇದೆ ಅನ್ನೋ ಸಂಗತಿ ಕೂಡ ಗೊತ್ತಿರೋದಿಲ್ವಂತೆ. ಹೊಟ್ಟೆ ತುಂಬಿಸಿಕೊಳ್ಳಲು ಹಣ್ಣು ಹಂಪಲು, ದವಸ ಧಾನ್ಯಗಳು ಇನ್ನು ವ್ಯವಸಾಯ ಮಾಡಿಕೊಳ್ಳದೆಯೇ ಇವುಗಳೆಲ್ಲ ತಾವಾಗಿಯೇ ಬೆಳೆಯುತ್ತವೆಯಂತೆ. ಬೇಸಿಗೆ ಕಾಲ, ಚಳಿಗಾಲ ಇರೋದಿಲ್ಲ. ಇರೋದು ಕೇವಲ ಒಂದೇ ಒಂದು ಕಾಲ, ಅದು ಮಳೆಕಾಲ. ಅದು ಕೂಡ ಮನುಷ್ಯರಿಗೆ ಎಷ್ಟು ಬೇಕೋ ಅಷ್ಟೇ ಬರುತ್ತೆ. ಅವರವರ ಕೆಲಸಗಳನ್ನ ಅವರೇ ಮಾಡಿಕೊಳ್ತಾರೆ. ಕಳ್ಳತನಕ್ಕೆ ಇಲ್ಲಿ ದಾರಿಯಿಲ್ಲ. ಅದಕ್ಕೆ ಸತ್ಯಯುಗದ ಜನರು ಸುಖ ಶಾಂತಿಯಿಂದ ಇರ್ತಾರೆ. ಶಾರೀರಿಕ ಸುಖಕ್ಕೆ ಆಸೆ ಪಡದೆ ಮಾನಸಿಕ ಸಂತುಲತೆಯಿಂದ ಕೂಡಿರ್ತಾರೆ. ಭಗವಂತನನ್ನ ಪ್ರತಿನಿತ್ಯ ಆರಾಧಿಸ್ತಾರೆ. ಅಸಲು ಸುಖವನ್ನ ತಿಳಿದುಕೊಳ್ತಾರೆ. ತಮ್ಮ ಶರೀರದ ಮೇಲೆ ಪೂರ್ತಿಯಾದ ನಿಯಂತ್ರಣ ಹೊಂದಿರ್ತಾರೆ. ಕಲಿಯುಗದ ಜನರು ಚಿತ್ರ ವಿಚಿತ್ರ ಕಾಯಿಲೆಯಿಂದ ಸಾಯುವ ಹಾಗೆ ಸತ್ಯಯುಗದಲ್ಲಿ ನಡೆಯೋದಿಲ್ಲ. ಸತ್ಯಯುಗದಲ್ಲಿ ಔಷಧಿ ಅನ್ನೋದು ಇರೋದಿಲ್ವಂತೆ. ರೋಗಗಳು ಏನು ಅಂತಾನೆ ಗೊತ್ತಿರೋದಿಲ್ವಂತೆ. ಸತ್ಯಯುಗದಲ್ಲಿ ಭೂಮಿಯಲ್ಲಿ ಬೆಳೆಯೋದು ಅಮೃತ ಆಹಾರ. ಅವರ ಉಸಿರಾಡುವ ಗಾಳಿಯಲ್ಲಿ ಯಾವ ರೀತಿಯ ಕಲುಷಿತಗಳು ಇಲ್ಲದೆ ಇರೋ ಸ್ವಚ್ಛವಾದ ಗಾಳಿ. ಕುಡಿಯುವ ನೀರು ಅಮೃತದ ಗಂಗಾ ನೀರು. ಒತ್ತಡಗಳೇ ಇರೋದಿಲ್ವಂತೆ. ಇಲ್ಲಿನ ಜನರಿಗೆ ಪ್ರತಿನಿತ್ಯ ಯೌವನವಾಗಿ ಇರ್ತಾರೆ. ಯಾವ ಜಾತಿ ಧರ್ಮಗಳು ಇರೋದಿಲ್ಲ. ಇರುವುದು ಒಂದೇ ಧರ್ಮ, ಅದು ಸನಾತನ ಧರ್ಮ. ಒಂದೇ ಮತವನ್ನ ಫಾಲೋ ಮಾಡ್ತಾರೆ. ಸತ್ಯಯುಗವನ್ನ ಕೃತಯುಗ ಅಂತಾನೂ ಕರೀತಾರೆ. ಕೃತ ಅಂದ್ರೆ ಪರ್ಫೆಕ್ಟ್, ಪರಿಪೂರ್ಣ ಅಂತ.
ಸತ್ಯಯುಗದ ಜನರು ಯಾವುದಕ್ಕಾದ್ರೂ ಮಾತು ಕೊಟ್ರೆ ಆ ಮಾತನ್ನ ತಪ್ಪೋದಿಲ್ಲ. ಶ್ರೀಮಂತ, ಬಡವ, ಕೀಳ್ಜಾತಿ, ಮೇಲ್ಜಾತಿ ಅನ್ನೋ ಭೇದ ಭಾವ ಕೂಡ ಇರೋದಿಲ್ಲ. ಎಲ್ರೂ ಸಮಾನರೇ. ಯಾರು ಯಾವ ಅಪರಾಧ ಕೂಡ ಮಾಡದೆ ಪವಿತ್ರ ಹೃದಯದಿಂದ ಪ್ರತಿನಿತ್ಯ ದೇವರ ಸ್ಮರಣೆಯನ್ನ ಮಾಡುತ್ತಾ ಸತ್ಯ ಧರ್ಮದ ದಾರಿಯಲ್ಲಿ ಯಾರು ನಡೀತಾರೋ ಅವರಿಗೆ ಸತ್ಯಯುಗದಲ್ಲಿ ನೆಲೆಸುವ ಅವಕಾಶಗಳು ಬರುತ್ತೆ ಅಂತ ಪುರಾಣಗಳಲ್ಲಿ ಉಲ್ಲೇಖವಾಗಿದೆ. ಈ ವಿಡಿಯೋದ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನಷ್ಟು ಇಂಟ್ರೆಸ್ಟಿಂಗ್ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.